ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಕಥೆ ಗರಗದ ಮಡಿವಾಳಜ್ಜನವರದು. ಹಲವಾರು ಅಧ್ಯಯನಗಳ ಮುಂದುವರಿದ ಭಾಗ. ಗರಗದ ಮಡಿವಾಳಜ್ಜನವರು ಸಾಕಷ್ಟು ತಮ್ಮ ಲೀಲೆಗಳನ್ನು ತೋರಿಸ್ತಾ ತೋರಿಸ್ತಾ ನಾಡಿನ ದೇಶದ ಹಲವಾರು ಕಡೆ ಅವರು ಸಂಚರಿಸಿ ತಮ್ಮದೇ ಆದಂತಹ ಲೀಲೆಗಳನ್ನು ಅಲ್ಲಿ ತೋರಿಸಿ ಜನರನ್ನು ಉದ್ಧಾರ ಮಾಡುವಂತಹ ಕಾಯಕದೊಳಗೆ ಅವರು ಬಹಳ ತಮ್ಮ ಸೇವೆಯನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಒಂದು ಸಲ ಗರಗದ ಮಡಿವಾಳಜ್ಜನವರು ಬಾಣಾವರದ ಮರುಳಸಿದ್ಧ ಶಿವಯೋಗಿಗಳ ಸಂದರ್ಶನ ಮಾಡಬೇಕು ಅಂಥೇಳಿ ಅವರಿಗೆ ಒಂದು ಸಂಕಲ್ಪ ಆಗ್ತದೆ. ಯಾವಾಗ ಬಾಣಾವರದ ಮರುಳಸಿದ್ಧ ಶಿವಯೋಗಿಗಳ ಸಂಕಲ್ಪ ಅವರಿಗೆ ಬಂದಿತ್ತೋ, ಅವರನ್ನ ಭೇಟಿಯಾಗಬೇಕು, ಅವರನ್ನ ಒಂದು ಸಲ ನೋಡಬೇಕು ಅನ್ನುವಂತಹ ವಿಚಾರ ಅವರ ತಲೆಯೊಳಗೆ ಬಂದಿತ್ತು. ಅವಾಗ ಹೈದರಾಬಾದಿನ ನಿಜಾಮನ ಕಡೆ ಅವರು ಹೋಗಿರ್ತಾರೆ. ಅಲ್ಲಿಯ ಪ್ರಸಂಗವನ್ನೆಲ್ಲ ಮುಗಿಸಿಕೊಂಡು ಅಲ್ಲಿಂದ ಬಾಣಾವರಕ್ಕೆ ಬಂದು ಮರುಳಸಿದ್ಧ ಶಿವಯೋಗಿಗಳ ಸಂದರ್ಶನ ಮಾಡಬೇಕಾಗಿತ್ತು, ಅವರನ್ನ ಭೇಟಿಯಾಗಬೇಕಾಗಿತ್ತು. ಹೀಗಿರುವಾಗ ಪಾದ ಪಾದಚಾರಿಗಳಾಗಿ ಅವರು ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಬರ್ತಿದ್ರು. ಕಾಡಿನ ಮೇಡುಗಳ ಅನ್ನದೇ ಕಗ್ಗತ್ತಲೆಯೊಳಗೂ ಸಹ ಅವರು ಸಂಚಾರ ಮಾಡ್ಕೋತ ಬರೋ ಸಂದರ್ಭದೊಳಗೆ ರಾತ್ರಿ ಅವರಿಗೆ ಕಣ್ಣು ಕಾಣಿಸ್ತಿರಲಿಲ್ಲ. ಹೀಗಾಗಿ ತಮ್ಮ ಶಿಷ್ಯರ ಜೊತೆಗೂಡಿ ರಾತ್ರಿ ಆಯಿತು ಅಂತಂದ್ರೆ, ರಾತ್ರಿ ಆತಂದ್ರೆ ಯಾವುದಾದ್ರೂ ಒಂದು ದೇವಸ್ಥಾನದೊಳಗು ಅಥವಾ ಯಾರರೇ ಭಕ್ತರ ಮನೆಯಾಗ ಇದ್ದ ಅಲ್ಲಿಂದ ಅವರು ಮುಂದೆ ಪಾದವನ್ನು ಬಳಸ್ತಾ ಇದ್ರು. ಹೀಗಿರುವಾಗ ಬಾಣಾವರಕ್ಕೆ ಬಂದ ನಂತರ ಒಂದು ಕಾಡಿನಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅವರು ಸಂಚಾರ ಮಾಡ್ಕೊಂತ ಬರಾಕತ್ತಿದ್ರು. ಸಂಚಾರ ಮಾಡ್ಕೊಂತ ಬರುವಂತ ಸಂದರ್ಭದೊಳಗೆ ಅವರ ದಾರಿಯ ಮಧ್ಯ ಒಬ್ಬ ಮುದುಕಿ ಅಲ್ಲಿ ಸಿಕ್ಕಳು. ಯಾರಪ್ಪ ಮತ್ತ ನೀವು ಯಾಕೆ ಈ ಕಡೆ ಹೊಂಟೇರಿ ಅಂಥೇಳಿ ಅವಳು ಇವರಿಗೆ ಕೇಳಿದಾಗ ಇವರೇನಂದ್ರು, ಇಲ್ಲ ನಾವು ಬಾಣಾವರಕ್ಕೆ ಹೋಗಿ ಮರುಳ ಸಿದ್ಧ ಶಿವಯೋಗಿಗಳ ಸಂದರ್ಶನವನ್ನ ಮಾಡಬೇಕಾಗೈತಿ ಅಂಥೇಳಿ ಅವರ ತಮ್ಮ ಇಚ್ಛೆಯನ್ನ ಹೇಳ್ರು. ಅವಾಗ ಆ ಮುದುಕಿ ಅಂದ್ಳು, ಅಲ್ಲ ಮರುಳ ಸಿದ್ಧ ಶಿವಯೋಗಿಗಳನ್ನು ನೋಡೋದಂದ್ರೆ ಏನು ಸುಮ್ಮ ಅಂತ ತಿಳ್ಕೊಂಡಾರೇನ? ಅವರು ದೊಡ್ಡ ಮಹಿಮಾ ಪುರುಷರು, ಅವರನ್ನ ನೋಡಲಾಕ ಸಾಗರೋಪಾದಿಯೊಳಗೆ ಜನ ಬರ್ತದ. ನಾನೂ ಕೂಡ ಯಾವಾಗ ಯಾವಾಗಲಾರು ಹೋಗಿ ಬರ್ತಿದ್ನಿ, ಮತ್ತು ಈಗೂ ಕೂಡ ಅಲ್ಲೇ ಹೊಂಟೀನಿ. ಅವರನ್ನು ನೋಡೋದು ಅಷ್ಟು ಸಾಮಾನ್ಯ ಇಲ್ಲ, ಅದಕ್ಕೆ ಭಾಳ ಸಮಯದವರೆಗೆ ನೀವು ಕಾಯಬೇಕಾಗ್ತದೆ, ಸರದಿ ಸಾಲಿನೊಳಗ ನಿಲ್ಲಬೇಕಾಗ್ತೈತಿ. ಅವಾಗ ನಿಮಗೆ ಎಲ್ಲರ ಮರುಳು ಸಿದ್ಧ ಶಿವಯೋಗಿಗಳ ದರ್ಶನ ಆಗಿತ್ತು, ಇರ್ಲಿಲ್ಲ ಅಂದ್ರೆ ಬರೇ ಲಗಲಗ ಬಂದ ನಾ ಹೋಗಿ ಅವ್ರ ಜೋಡಿ ಮಾತಾಡ್ಕೊಂತ ಕುಣ್ತನಂದ್ರ ಅದು ಆಗುದಿಲ್ಲಪ್ಪ ಅಂತ ಹೇಳಿ ಆ ಮುದುಕಿದ್ದಕ್ಕಿ ಗರಗದ ಮಡಿವಾಳಜ್ಜನವ್ರಿಗೆ ಅಂದಳು. ಗರಗದ ಮಡಿವಾಳಜ್ಜನವರು ಎಂತಹ ಸಿದ್ಧಿ ಪುರುಷರು, ಶಕ್ತಿವಂತರು ಅನ್ನೋದು ಆ ಮುದುಕಿಗೇನು ಗೊತ್ತು? ಅವಳು ತನ್ನ ಮಾತಿನಂತೆ ವರಸೆಯಂತೆ ಅವಳು ಅದನ್ನು ಹೇಳ್ಕೊಂಡಿದ್ದಾಳೆ. ಆಯ್ತು ಬಿಡು ಅಂಥೇಳಿ ಗರಗದ ಮಡಿವಾಳಜ್ಜನವರು ಸ್ವಲ್ಪ ಹಂಗ ಮತ್ತ ಕಾಡಿನೊಳಗ ಶಿಷ್ಯಂದ್ರ ಜೊತೆ ತಮ್ಮ ಪಾದವನ್ನ ಬೆಳೆಸ್ತಾ ಇದ್ರು. ಮುಂದೆ ಹೋಗಿ ನೋಡ್ತಾರ, ಬಾಣಾವರದೊಳಗ ಮರುಳ ಸಿದ್ಧ ಶಿವಯೋಗಿಗಳನ್ನ ನೋಡ್ಲಾಕ ಸಾಕಷ್ಟು ಜನ ಸೇರಿಬಿಟ್ಟದ. ಸಾಕಷ್ಟು ಜನ ಸೇರಿಬಿಟ್ಟೈತಿ. ಅವಾಗ ಗರಗದ ಮಡಿವಾಳಜ್ಜನವ್ರು ಅಂದ್ರು, ಮುದುಕಿ ಹೇಳಿದ್ದನು ಖರೇನ ಐತೆ ಮತ್ತೆ, ಯಾಕಂತಂದ್ರ ಇಷ್ಟು ಮಂದ್ಯಾಗ ನಾ ಹೋಗಿ ಶಿವಯೋಗಿಗಳ ಮರುಳ ಸಿದ್ಧ ಶಿವಯೋಗಿಗಳನ್ನ ನಾವ ಹೆಂಗ ಮಾತಾಡಕ್ಕಾಗ್ತೈತೋ ಅಂಥೇಳಿ ಶಿಷ್ಯನಿಗೆ ಅಂದ್ರು. ಹೌದ್ರಿ ಅಪ್ಪಾಜಿ, ಮತ್ತೆ ಇಷ್ಟೆಲ್ಲ ಮಂದಿ ಐತಿ, ಇವರೆಲ್ಲ ಮಾತಾಡ್ಕೊಂಡು ಇವ್ರ ಹಿಂದೆ ನಾವು ನಿಂತು ನಮ್ಮ ನಂಬರ್ ಬಂದು ನಾವು ಎಲ್ಲ ಏನಪ್ಪಾ ಅಂತಂದ್ರ ಮರುಳ ಸಿದ್ಧ ಶಿವಯೋಗಿಗಳ ಜೋಡಿ ಮಾತಾಡೋದು ಯಾವಾಗ್ರಿ ಅಂತೇಳಿ ಶಿಷ್ಯ ಅಂದ.
ಅವಾಗ ಗರಗದ ಮಡಿವಾಳಜ್ಜನವ್ರು ನೋಡ್ರಿ, ಅವರು ಶಕ್ತಿವಂತರು, ಮಹಿಮಾ ಪುರುಷರು. ಏನ್ ಮಾಡಿದ್ರು ಅಂತಂದ್ರ, ನೀನೇನೋ ಚಿಂತೆ ಮಾಡಕ್ ಹೋಗ್ಬೇಡ, ನಾನೊಂದು ಐಡಿಯಾ ಮಾಡ್ತಾನ ತಡಿ ಅಂದ್ರ ಅವರು. ಉಪಾಯ ಮಾಡ್ತಾನ ತಡಿ ಅಂದವ್ರ ಏನ್ ಮಾಡ್ರು, ಗರಗದ ಮಡಿವಾಳಜ್ಜವ್ರು ನೋಡ್ರಿ ನೋಡ್ರಿ ಅವಾಗ ಅವರು gudagudi ಯನ್ನ ಸೇತಿದ್ರು. ಒಂದು ಕೈಯಾಗ gudagudi ಇತ್ತು, ಇನ್ನೊಂದು ಕೈಯಾಗ ಬೆತ್ತ. ಬೆತ್ತವನ್ನು ತಗೊಂಡ್ರು, gudagudi ಎಲ್ಲ ಸೇದ ಮುಗಿದಿತ್ತು. ಆ gudagudi ಯ ಬೂದಿಯನ್ನ ತಮ್ಮ ಕೈಯೊಳಗೆ ಹಾಕೊಂತಾರ. ಕೈಯಾಗ ಹಾಕೊಂಡು ಆ gudagudi ಯನ್ನ ತಮ್ಮ ಜೇಬಿನ್ಯಾಗ ಇಟ್ಕೊಂಡ್ರು. ಅವಾಗ gudagudi ಯ ಬೂದಿಯನ್ನ ಆ ತಮ್ಮ ಕೈಯಲ್ಲಿರುವ ಕಬ್ಬ, ಅದು ಕಟ್ಟಿಗೆ ಏನಿತ್ತಲ್ರಿ ಊರುಗೋಲು, ಆ ದಂಡ, ಆ ದಂಡಕ್ಕೆ ಗುಡುಗುಡಿಯಲ್ಲಿರುವಂತಹ ಬೂದಿಯನ್ನೆಲ್ಲ ಏನ್ ಮಾಡ್ತಾರ ಅಂದ್ರ ಅದಕ್ಕೆ ಹಚ್ಚಿದ್ರು, ಸವರ್ರು. ಅವ್ರು ಹೆಂಗೆಂಗ ಆ ಬೂದಿಯನ್ನ ಅದಕ್ಕೆ ಸವರ್ತಾ ಬಂದ್ರು, ಅವಾಗ ಕೈಯಲ್ಲಿರುವ ಬೆತ್ತ ಖಡ್ಗದ ರೀತಿ ಹೊಳಿಲಾಕ ಪ್ರಾರಂಭ ಆಯ್ತು. ಎಷ್ಟು ಅದ್ಭುತವಾದ ಖಡ್ಗ ಅವರ ಕೈಯಾಗ ಬಂತು ಅಂತಂದ್ರ, ರಾಜ ಮಹಾರಾಜರ ಕೈಯೊಳಗಿರುವಂತಹ ಖಡ್ಗ ಹೆಂಗ ಹೊಳಿತಿತ್ತು, ಹಂಗ ಆ ಕೈಯಲ್ಲಿರುವ ಖಡ್ಗದ ಆ ಹೊಳಪು ಅಷ್ಟು ಅದ್ಭುತವಾಗಿತ್ತು. ಸ್ವಲ್ಪ ಅದನ್ನ ಕೈಯಾಗ ಹಿಡ್ಕೊಂಡು ಅವ್ರು ಏನ್ ಮಾಡ್ರು ಅಂತಂದ್ರ, ಮುಂದ್ಕೋತ ಹೋಗುವಷ್ಟ್ರೊಳಗ ಆ ಖಡ್ಗದ ಹೊಳಪು ಆ ಮರುಳ ಸಿದ್ಧ ಶಿವಯೋಗಿಗಳನ್ನ ನೋಡ್ಬೇಕಂತ ಏನು ಜನ ನಿಂತಿದ್ರಲ್ಲ, ಅವ್ರ ಕಣ್ಣು ಕುಕ್ಕುತ್ತಿತ್ತು, ಅಷ್ಟು ಹೊಳಿತಿತ್ತು. ಅವಾಗ ಕೈಯೊಳಗ ಖಡ್ಗ ಹಿಡ್ದಾರ. ಖಡ್ಗ ಹಿಡಿದು ಏನಂತಾರಂದ್ರ ಬಾಯಿಯೊಳಗ, ಏ ಮರುಳ ಸಿದ್ಧ, ಏ ಮರುಳ ಸಿದ್ಧ, ಏನೋ ನಿನ್ನ ನೋಡ್ಲಿಕ್ಕೆ ಏನಪ್ಪಾ ಅಂತಂದ್ರ ಎಷ್ಟು ಹೊತ್ತಿನವರೆಗೆ ನಾನು ಕಾಯ್ಬೇಕು, ಎಷ್ಟು ಹೊತ್ತಿನವರೆಗೆ ನಿನ್ನನ್ನು ನಾನು ನೋಡ್ಲಿಕ್ಕೆ ಕಾಯ್ಬೇಕು ಅಂತ ಹೇಳಿ ಜೋರಾಗಿ ಏನಪ್ಪಾ ಅಂತಂದ್ರ ಆ ಅವರ ಕಂಚಿನ ಕಂಠದಿಂದ ಗದ್ದರಿಸ್ಬಿಟ್ರು. ಏನಷ್ಟು ಗದ್ಗರಿಸಿದರೋ ಅಲ್ಲಿರುವಂತಹ ಜನ ಗಾಬರಿ ಆಗ್ಬಿಡ್ತು. ಇವ್ಯಾವ ಬಂದಪ್ಪ, ಇವ ಕೈಯೊಳಗ ಖಡ್ಗ ಖಡ್ಗ ಬೇರೆ ಹಿಡ್ದಾನ, ಮತ್ತ ಮ್ಯಾಗ ಬಾಯಿಯೊಳಗ ಶಿವಯೋಗಿಗಳನ್ನ ಮರುಳ ಸಿದ್ಧ ಏನು ಅಂತ ಹೇಳಿ ಬೈಲಿಕತ್ತಾನ, ಏಕವಚನದೊಳಗ ಮಾತಾಡ್ತಾನ. ಇವ್ ಯಾವ ಏನಪ್ಪಾ ಅಂತಂದ್ರ ಬ್ಯಾರೆ ಇರ್ಬೇಕಂತ ಹೇಳಿ ಖಡ್ಗ ಬೇರೆ ಇತ್ತು ಕೈಯಾಗ. ಅಲ್ಲಿರುವಂತಹ ಜನ ಗಾಬರಿ ಆಗ್ಬಿಟ್ರು. ಗಾಬರಿ ಆಗಿ ಥರ ಥರ ಕೈಕಾಲು ನಡಗಲಕತ್ತು. ಈ ಗರಗದ ಮಡಿವಾಳಜ್ಜನವರು ಆ ಏನು ಸ್ವಲ್ಪ ದೂರದಲ್ಲಿ ನಿಂತಿದ್ರು, ತಮ್ಮ ಶಿಷ್ಯರ ಒಡಗೂಡಿ ಜೋರಂಗೆ ಹೆಜ್ಜೆ ಹಾಕೊಂತ ಬಂದ್ರು. ಸಿಟ್ಟಿನಲ್ಲಿ ಹೆಜ್ಜೆ ಹಾಕೊಂತ ಬಂದು ಜನರ ಸಮೀಪ ಬಂದ ಕೂಡಲೇ ಜನ ತಬ್ಬಿಬ್ಬಾಗಿ ಗಾಬರಿಯಾಗಿ ಅಲ್ಲಿಂದ ಎಲ್ಲ ಓಡ್ಲಿಕ್ಕೆ ಹತ್ಬಿಟ್ರು. ಓಡ್ಲಿಕ್ಕೆ ಹತ್ತಿ ಅವ್ರಿಗೆಲ್ಲ ಹಾದಿ ಮಾಡಿಕೊಟ್ರು, ಹೋಗ್ಲಿ ಬಿಡಪ್ಪ ಅವನ ಮುಂದೆ ಹೋಗ್ಲಿ ಅಂದಂಗ. ಕೆಲವೊಂದು ಕಡೆ ಇಂಥವು ಉಪಾಯಗಳನ್ನ ಬಹಳ ಜನ ಮಾಡ್ತಾರ್ರಿ. ಬಹಳಷ್ಟು ನಂಬರ್ ಇತ್ತಂದ್ರ ಮೈ ಮ್ಯಾಗ ಯಾವ್ದಾರು ದೇವ್ರ ಗುಡಿಯಾಗ ಒಂದರ ನಂಬರ್ ಇತ್ತಂದ್ರ ಮೈ ಮ್ಯಾಗ ದೇವ್ರು ಬಂದಂಗ ಮಾಡಿ ಎಲ್ಲದಕ್ಕಿಂತ ಮುಂದೆ ಹೋಗಿ ನಿಂತು ಬಿಡೋದು. ಅವ್ರ ಮೈಯಾಗ ಏನ್ ದೇವ್ರು ಬಂದಿರೋದಿಲ್ಲ, ಏನೂ ಇಲ್ಲ. ದೇವ್ರು ನೋಡ್ಲಕ್ಕ ಬಂದನೋ ಬಂದನೋ ಮತ್ತು ಅವನ ಮೈಯಾಗ ದೇವ್ರು ಬಂದೈತಿ. ಇದಂತ ವಿಚಿತ್ರ ನೋಡ್ರಿ ಈಗೆಲ್ಲ. ಹಿಂಗೆಲ್ಲ ಮಾಡ್ತಿರ್ತಾರ ಉಪಾಯ. ಇಲ್ಲಿ ಅವ್ರದ್ದು ಅವ್ರ ಸುತ್ತ ಇನ್ನ ಹಿಂಗ ಉಪಾಯವನ್ನ ಮಾಡಿ ಆ ಗರಗದ ಮಡಿವಾಳಜ್ಜನವ್ರು ನೋಡ್ರಿ ಮಾಡಿ ಲಗಲಗ ಏನು ಒಳಗೆ ಹೋದ್ರು ಮರುಳ ಸಿದ್ಧ ಶಿವಯೋಗಿಗಳು ಕುಂತಿದ್ರಲ್ಲ, ಕುಂತವ್ರು ಎದ್ದು ನಿಂತರು ಎದ್ದು ನಿಂತರು ಎದ್ದು ನಿಂತು ಗೊತ್ತಾಯ್ತು ಅವರಿಗೆ ಆ ಗರಗದ ಮಡಿವಾಳೇಶ ನನ್ನನ್ನ ನೋಡ್ಲಿಕ್ಕೆ ಬಂದಾನ ಅಂತ ಹೇಳಿ. ಅಷ್ಟು ಸಿಟ್ಟಿನಿಂದ ಒಳಗೆ ಗರಗದ ಮಡಿವಾಳಜ್ಜನವರು ಬರ್ತಿದ್ರು. ಮರುಳ ಸಿದ್ಧ ಶಿವಯೋಗಿಗಳ ಮುಖದೊಳಗ ಮಂದಹಾಸ ಇತ್ತು. ಬಾರೋ ಮಡಿವಾಳಿ ಬಾರೋ ಅಂತ ಹೇಳಿ ಎರಡೂ ಕೈಗಳನ್ನ ಚಾಚಿ ತಬ್ಕೊಂಡ್ರು. ಆ ಸಂಬಂಧ ಎಷ್ಟು ಅದ್ಭುತವಾಗಿತ್ತು. ಇಬ್ಬರು ಒಬ್ಬರನ್ನೊಬ್ಬರ ಆಲಿಂಗನವನ್ನ ಮಾಡಿಕೊಂಡಾಗ ಕೈಯಲ್ಲಿರುವಂತಹ ಖಡ್ಗ ಮತ್ತ ಬೆತ್ತಾಗಿ ಪರಿವರ್ತನೆ ಆಗಿತ್ತು, ಮತ್ತ ಬೆತ್ತಾಗಿ ಪರಿವರ್ತನೆ ಆಗಿತ್ತು. ಇಬ್ರು ತಬ್ಕೊಂಡ್ರು. ಮರುಳ ಸಿದ್ಧ ಶಿವಯೋಗಿಗಳೇ, ನಿಮ್ಮನ್ನ ನೋಡಲಾಕಂತ ಹೇಳಿ ನಾನು ಹಿಂಗ ಮಾಡಬೇಕಾಯ್ತು, ಇಲ್ಲ ಅಂದ್ರೆ ಇವರೆಷ್ಟೋ ಜನ ಎಲ್ಲ ಮುಗಿದು ಹೋದ ಬಳಕ ನಾವು ನಿಮ್ಮ ಜೊತೆ ಕುಂತು ಮಾತಾಡೋದು ಯಾವಾಗ, ಮುಂದಿನ ಕೆಲಸಕ್ಕೆ ನಾವು ಹೋಗುವುದು ಯಾವಾಗ ಅಂಥೇಳಿ ನಾನು ಹಿಂಗೆ ಮಾಡಿದೆ ಅಂಥೇಳಿ ಗರಗದ ಮಡಿವಾಳಜ್ಜನವ್ರಂದ್ರು. ಆಯಿತು, ಮಾಡಿದ್ದು ಒಳ್ಳೇದೇ ಅದ, ನೀನು ಬರುವಂತಹ ಸುದ್ದಿ ನನಗೂ ಗೊತ್ತಿತ್ತು, ಏನು ಮಾತಾಡೋದೈತಿ ಮಾತಾಡೋಣ ಬಾ ಅಂಥೇಳಿ ಇಬ್ಬರೂ ಕೂಡಿ ಒಳಗೆ ಹೋಗಿ ತಮ್ಮ ಎಲ್ಲ ಕುಶಲೋಪರಿಯನ್ನ ಮಾತಾಡ್ಕೊಂತ ನಕ್ಕೊಂತ ಕುಂತಾರ. ಇವರಿಗೆ ಏನು ಭೇಟಿಯಾಗಿದ್ರಲ್ಲ ಕಾಡಿನಲ್ಲಿ ಮುದುಕಿ, ಅವಳು ಹೊರಗೆ ನಿಂತು ನೋಡ್ಲಿಕ್ಕತ್ತಾಳ. ಇದೇನಿದು ವಿಚಿತ್ರ, ಇದೇ ಗರ ಅವ್ರಿಗೆ ಏನಪ್ಪಾ ಅಂದ್ರೆ ಹೇಳಿ ಬಂದೀನಿ, ಆ ಮರುಳ ಸಿದ್ಧ ಶಿವಯೋಗಿಗಳನ್ನ ನೋಡೋದು ಅಷ್ಟು ಸುಲಭ ಅಲ್ಲ ಅಂತ ಅಂತ ಬಂದಿದ್ನಿ. ಆದ್ರೆ ಈಗ ನೋಡ್ರೆ ಒಳಗ ಇಬ್ಬರು ತಮ್ಮ ಕುಶಲೋಪರಿಯನ್ನ ಮಾಡ್ಕೊಂತ ಇದ್ದಾರೆ. ನನ್ನ ಕಣ್ಣನ್ನೇ ನಾನೇ ನಂಬಲಿಕ್ಕಾಗ್ಲಿಲ್ವಲ್ಲ, ಎಂತಹ ಮಹಾಪುರುಷನನ್ನ ಏನಪ್ಪಾ ಅಂತಂದ್ರ ನಾ ಹೋಗಿ ಹೋಗಿ ಹಿಂಗನ್ನಿ ಅಂಥೇಳಿ ಮುದುಕಿಗೆ ಒಳಗ ಒಂದು ರೀತಿಯ ಪಶ್ಚಾತ್ತಾಪ. ಇಷ್ಟೆಲ್ಲ ಇದ್ರೂ ಸಹ ಮ್ಯಾಗ ಏನಂತಾಳ, ಆಹಾ ಎಂಥ ಅದ್ಭುತ ಸಿದ್ಧಿ ಪುರುಷರು ನೀವಿಬ್ರು, ಮರುಳ ಸಿದ್ಧ ಶಿವಯೋಗಿ ನೀನೆಂತಹ ಲೀಲಾ ಪುರುಷ, ನಿನ್ನ ನೋಡ್ಲಿಕ್ಕೆ ಬಂದನಲ್ಲ ಗರಗದ ಮಡಿವಾಳೇಶ, ಇವನೆಂತಹ ಲೀಲಾ ಪುರುಷ ಅಂಥೇಳಿ ಮುದುಕಿ ಹಾಡಿ ಹೊಗಳೇಳು. ಹೊರಗೆ ನಿಂತಹ ಎಲ್ಲ ಜನ ಇಬ್ಬರ ಏನ ದಿಗ್ವಿಜಯರ ಏನಿದ್ರು ಒಳಗ ಆ ಎಲ್ಲ ಗುರುಗಳಿಗೆ ಒಳಗಿನವರು ಹೊರಗಿನವರು ಎಲ್ಲರೂ ಕೂಡಿ ಜೈಕಾರಗಳನ್ನು ಹಾಕ್ಲಿಕ್ಕತ್ತರು. ಆಯ್ತು, ಗರಗದ ಮಡಿವಾಳಜ್ಜನವರು ಅಂದ್ರು, ಆಯ್ತು ನಿಮ್ಮ ಆತಿಥ್ಯವನ್ನು ನಾನು ಸ್ವೀಕರಿಸಿದೆ, ನಿಮ್ಮನ್ನ ನೋಡಬೇಕನ್ನುವಂತಹ ಒಂದು ಇಚ್ಛಾ ಇತ್ತು, ನಿಮ್ಮನ್ನ ನೋಡಬೇಕನ್ನುವಂತಹ ಒಂದು ಇಚ್ಛಾ ಇತ್ತು, ಆ ಇಚ್ಛೆಯನ್ನ ನಾನೀಗ ಪೂರ್ಣ ಮಾಡ್ಕೊಂಡೇ ಇದ್ದೀನಿ. ಇನ್ನ ನಾನು ಮುಂದಿನ ಕ್ಷೇತ್ರಕ್ಕೆ ಹೋಗಬೇಕು, ನಾನು ಮಥುರಾ ಕ್ಷೇತ್ರಕ್ಕೆ ಹೋಗೋನಿದ್ದೇನೆ ಅಂಥೇಳಿ ಅವ್ರು ಹೇಳ್ರು. ಆಯಿತು, ಮರುದಿವಸ ಎದ್ದ ಮಥುರಾ ಕ್ಷೇತ್ರಕ್ಕೆ ಹೋಗಬೇಕಾಗಿತ್ತು. ಗರಗದ ಮಡಿವಾಳೇಶನವರು ಅಲ್ಲೇ ಒಂದು ದಿವಸ ಏನಪ್ಪಾ ಅಂತಂದ್ರೆ ಬಾಣಾವರದೊಳಗೆ ಮರುಳ ಸಿದ್ಧ ಶಿವಯೋಗಿಗಳ ಹತ್ರ ತಂಗಿದ್ರು, ಅಲ್ಲೇ ಉಳ್ಕೊಂಡ್ರು. ಮರುಳ ಸಿದ್ಧ ಶಿವಯೋಗಿಗಳು ನೋಡ್ರಿ, ಗರಗದ ಮಡಿವಾಳಜ್ಜನವರು ಬಂದಾರ, ಮುಂದಿನ ಕ್ಷೇತ್ರಕ್ಕೆ ಹೋಗೋರಿದ್ದಾರ, ಅವನ ಹತ್ತಿಕ್ಕೆ ದುಡ್ಡಿಲ್ಲ ಅನ್ನುವಂಥದ್ದು ಮರುಳ ಸಿದ್ಧ ಶಿವಯೋಗಿಗಳಿಗೆ ಗೊತ್ತಿತ್ತು.
ಆ ಎಲ್ಲ ದಾರಿ ಉದ್ದಕ್ಕೂ ಏನಪ್ಪಾ ಅಂತಂದ್ರೆ ಆ ಊಟ ಉಪಚಾರಗಳಿಗೆ ಏನಪ್ಪಾ ಅಂತಂದ್ರೆ ಆ ಹಣಕಾಸಿನ ಅವಶ್ಯಕತೆ ಅದ. ಅವನ ಹತ್ತಿಕ ಒಂದು ಬಿಡಗಾಸು ಇಲ್ಲ, ನಾವೊಂದು ಸ್ವಲ್ಪ ಕೊಟ್ಟು ಕಳಿಸ್ಬೇಕು ಅಂಥೇಳಿ ಮರುಳ ಸಿದ್ಧ ಶಿವಯೋಗಿಗಳು ಏನು ಮಾಡ್ರು, ಬೆಳಗ್ಗೆ ಆದ ತಕ್ಷಣ ಮಡಿವಾಳೇಶನವರೇ ಬನ್ರಿ, ಇದಿಷ್ಟು ನಮ್ಮ ಕಡೆ ಅದಾವು, ಇವನ್ನ ತಗೋರಿ, ಇದನ್ನ ತಗೋರಿ, ನಿಮ್ಮ ದಾರಿಯುದ್ದಕ್ಕೂ ಏನಪ್ಪಾ ಅಂತಂದ್ರೆ ಇದು ನಿಮ್ಮ ಸಹಾಯಕ್ಕೆ ಬರ್ತದೆ, ಇವನ್ನ ತಗೊಂಡು ಏನಪ್ಪಾ ಅಂತಂದ್ರೆ ನೀವು ಮಥುರಾ ಕ್ಷೇತ್ರಕ್ಕೆ ಹೋಗಿ ಬರ್ರಿ ಅಂಥೇಳಿ ಅಂದ್ರು. ನೋಡ್ರಿ, ಮತ್ತ್ಯಾರ್ರಿ ಆದ್ರ ನಮಗೆ ಕೊಟ್ಟಾರ ಬಾ ಅಂಥೇಳಿ ತಗೊಂಡು ನಾವು ಹೋಗೋರು. ಆದ್ರ ಗರಗದ ಮಡಿವಾಳಜ್ಜನವ್ರು ಹಂಗೆ ಮಾಡ್ಲಿಲ್ಲ. ಆಯ್ತು, ನೀವು ನನ್ನ ಹತ್ತಿಕ್ಕೆ ದುಡ್ಡಿಲ್ಲ ಅನ್ನುವಂಥದನ್ನ ಅರಿತುಕೊಂಡು ನನಗೆ ಕೊಟ್ಟಿದ್ದೀರಿ, ಒಳ್ಳೆಯದೇ. ಆದರೆ ಇದರೊಳಗೆ ಏನಪ್ಪಾ ಅಂತಂದ್ರೆ ಅರ್ಧ ಭಾಗವನ್ನ ನಾನು ನಿಮ್ಮಲ್ಲಿರುವಂತಹ ಎಲ್ಲ ಗಣ ಏನೈತಿ, ಗುಂಪು, ಗಣ ಅಂದ್ರೆ ಗುಂಪು, ಆ ಗಣಕ್ಕೆ ಎಲ್ಲ ಊಟೋಪಚಾರದ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಅಂಥೇಳಿ ಎಲ್ಲ ಊರಾನ ಮಂದಿಗೆ ಹೇಳಿಸಿ ಅಲ್ಲಿರುವಂತಹ ಭಕ್ಷ್ಯ ಭೋಜಗಳು ತರಕಾರಿಗಳನ್ನೆಲ್ಲ ಏನಪ್ಪ ಅಂದ್ರೆ ತರಿಸಿ ಆ ವಿಧ ವಿಧವಾದ ಅಡಿಗೆಗಳನ್ನು ಮಾಡಿಸಿ ಆ ಮರುಳ ಸಿದ್ಧ ಶಿವಯೋಗಿಗಳ ಏನು ಗುಂಪಿತ್ತು ಆ ಎಲ್ಲ ಗಣಕ್ಕೆ, ಊರಿನ ಜನಕ್ಕೆ ಎಲ್ಲ ರೀತಿಯಂಥ ವಿಧ ವಿಧವಾದ ಅಡಿಗೆಯನ್ನು ಮಾಡಿಸಿ ಅವರಿಗೆಲ್ಲ ಊಟ ಊಟಕ್ಕೆ ಹಾಕಿರು. ಇನ್ನು ಉಳಿದ ಅರ್ಧ ಹಣ ಏನಿತ್ತು ಇದನ್ನ ದೀನ ದಲಿತರು ಅಂತ ಹೇಳಿ ಊರಾಗ ಯಾರದ್ದಾರ ಅವ್ರನ್ನೆಲ್ಲ ಕರೆಸ್ರಿ, ನನ್ನ ಇರೋ ಹತ್ತಿಗೆ ಏನು ನೀವು ಕೊಟ್ಟಂತ ಹಣ ಐತಿ ಇದೆಲ್ಲವೂ ದೀನ ದಲಿತರಿಗೆ ಹೋಗಬೇಕು ಅಂತ ಹೇಳಿ ಆ ದೀನ ದಲಿತರನ್ನ ಕರೆಸಿ, ಬಡ ಬಗ್ಗರನ್ನ ಕರೆಸಿ ಅವರಿಗೆ ತಮ್ಮಲ್ಲಿರುವಂತಹ ಹಣವನ್ನೆಲ್ಲ ಹಂಚಿಬಿಟ್ರು. ನೋಡ್ರಿ, ಯೋಗಿ ಆದವನ ಕೆಲಸ ಇದೇ ಅಲ್ಲನು? ಯೋಗಿ ಆದವನ ಕೆಲಸ ತನಗೆ ಬೇಕು ಅಂತ ಹೇಳಿ ಎಲ್ಲವನ್ನ ತಗೊಂಡು ಇಟ್ಟುಕೊಳ್ಳೋದಲ್ಲ, ತನ್ನಲ್ಲಿರುವಂತಹದನ್ನೆಲ್ಲ ಕೊಟ್ಟು ಅವರ ಸಂತೋಷದಲ್ಲಿ ತಾನು ಪಾಲ್ಗೊಳ್ಳುವವನೇ ನಿಜವಾದ ಯೋಗಿ. ಜನರ ಕಷ್ಟ ನಷ್ಟಗಳನ್ನೆಲ್ಲ ಬಗೆಹರಿಸಿ ಅವರ ಸಂತೋಷದ ಮುಖದೊಳಗ ನಾನೂ ಒಬ್ಬ ಏನಪ್ಪಾ ಅಂತಂದ್ರೆ ನಿಮ್ಮವ ಅಂತ ಹೇಳಿ ಯಾರು ಇರ್ತಾರಲ್ಲ ಅವರೇ ನಿಜವಾದ ಯೋಗಿ. ಹಿಂಗೆ ಯೋಗಿಯ ಆ ಸಂದೇಶ ಎಷ್ಟು ಅದ್ಭುತವಾಗಿ ಬಾಣಾವರದ ಜನಕ್ಕೆ ಮುಟ್ಟಿತ್ತು. ಇಂತಹ ಅದ್ಭುತ ಶಿವಯೋಗಿಗಳು ಮ್ಯಾಗಿಂದ ಮ್ಯಾಗ ನಿಮ್ಮ ದರ್ಶನ ಭಾಗ್ಯ ನಮಗೆ ಸಿಗಲಿ, ನೀವು ಮ್ಯಾಗಿನ ಮ್ಯಾಗ ಬರುತ್ತ ಬರ್ರಿ ಅಂಥೇಳಿ ಅಲ್ಲಿ ಎಲ್ಲ ಜನ ಪ್ರೀತಿಯಿಂದ ಗರಗದ ಮಡಿವಾಳೇಶ್ವರನವರನ್ನ ಮಥುರಾ ಕ್ಷೇತ್ರಕ್ಕೆ ಅವರು ಬೀಳ್ಕೊಡ್ತಾರೆ. ಅಲ್ಲಿಂದ ಮಥುರಾ ಕ್ಷೇತ್ರಕ್ಕೆ ಹೋಗಿ ಮಥುರಾದಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ಸಾಧು ಸಂತರ ಜೋಡಿ ಏನಪ್ಪಾ ಅಂತಂದ್ರೆ ಇವರು ಉಳ್ಕೋತಾರೆ.
ಅಲ್ಲಿ ಸಾಧುಗಳಿಗೆ ಇರ್ಲಿಕ್ಕಂತ ಹೇಳಿ ಈ ಕಾಶಿ ಪಟ್ಟಣ ಆಗಲಿ, ಮಥುರಾ ಪಟ್ಟಣ ಆಗಲಿ, ಈ ದೊಡ್ಡ ದೊಡ್ಡ ಏನು ತೀರ್ಥಕ್ಷೇತ್ರಗಳದಾವಲ್ರಿ, ಅಲ್ಲಿ ಸಾಧು ಸಂತರಿಗೆ ಅಂಥೇಳಿ ಇರ್ಲಿಕ್ಕೆ ಒಂದು ವ್ಯವಸ್ಥಿತವಾದಂತಹ ಒಂದು ಕೊಠಡಿಗಳನ್ನ ಬೇರೆಗಳನ್ನ ಇಟ್ಟಿರ್ತಾರೆ. ಅಂಥವ್ರ ಜೊತೆ ಈ ಸಾಧು ಸಂತರು ಇರಬೇಕು. ಹಿಂಗ ಮಡಿವಾಳಜ್ಜನವರು ಸಹ ಅಲ್ಲಿ ಸಾಧು ಸತ್ಪುರುಷರ ಜೋಡಿ ಉಳಿದು ಬಿಟ್ರು. ನೋಡ್ರಿ, ಮಡಿವಾಳಜ್ಜನವರು ಸಹ gudagudi ಯನ್ನ ಸೇತಿದ್ರು. ಹಿಂಗಿದ್ರೂ ಸಹ ಅಲ್ಲಿರುವಂತಹ ಸಾಧು ಸತ್ಪುರುಷರಿಗೆ ಏನಪ್ಪಾ ಅಂತಂದ್ರೆ ಕೆಲವೊಬ್ಬರಿಗೆ ಹೇಳ್ತಿದ್ರು, ಅಧ್ಯಯನಕ್ಕಾಗಿ ಅಂತ ಹೇಳಿ ಯಾರು ಬಂದಿತ್ತಿದ್ರು ಅವ್ರಿಗೆ ಹೇಳ್ತಿದ್ರು, ನೋಡ್ರಿ ಈ ಗಾಂಜಾ ಸೇದುವುದಾಗ್ಲಿ, gudagudi ಯನ್ನ ಸೇದುವುದಾಗ್ಲಿ, ಅಥವಾ ಮದ್ಯ ಸೇವನೆ ಆಗಲಿ, ಇಂಥದನ್ನೆಲ್ಲ ಮಾಡಕ್ ಹೋಗ್ಬಾರ್ದು, ಇದೆಲ್ಲ ತಪ್ಪು ಅಂತ ಹೇಳಿ ತಿಳಿ ಹೇಳ್ತಿದ್ರು. ನೀವ್ ಅನ್ಬೋದು ಸ್ವತಃ ಗರಗದ ಮಡಿವಾಳ ಜನವರ ಮತ್ತ gudagudi ಸೇತ್ತಾರಂತೀರಿ, ಆದ್ರ ಮಂದಿಗರ ಹಿಂಗ್ ಹೇಳಕತ್ತಾರ, ಇದು ಹೆಂಗ್ರಿ ಅಂತ ಹೇಳಿ. ನೋಡ್ರಿ, ಅವರು ಸ್ವತಃ gudagudi ಯನ್ನ ಸೇತಿದ್ರು ಸಹ ಅದನ್ನ ಅವರಿಗೆ ದೇಹ ಅದು ಅದು ಏನು gudagudi ಇತ್ತು ಅವರ ದೇಹಕ್ಕೆ, ಅವರ ಆತ್ಮಕ್ಕೆ, ಅವರ ಅಧ್ಯಯನಕ್ಕೆ ಯಾವುದೇ ರೀತಿ ತೊಂದರೆ ಮಾಡ್ತಿಲ್ಲಾಗಿತ್ತು. ಅದನ್ನ ಅವರು ಯಾವುದಕ್ಕೆ ಬಳಸ್ತಿದ್ರು ಅಂತಂದ್ರೆ ತಮ್ಮ ಚಿತ್ತವನ್ನ ಏನಪ್ಪಾ ಅಂತಂದ್ರೆ ಏಕಾಗ್ರತೆಯಲ್ಲಿ ನಿಲ್ಲಿಸ್ಲಾಕ ಅದನ್ನ ಬಳಸ್ತಿದ್ರು. ಮತ್ತು ಸಾಕ್ಷಾತ್ ಶಿವನ ಅವತಾರಿಗಳವರು, ಸಾಕ್ಷಾತ್ ಶಿವನ ಅವತಾರಿಗಳು. ಶಿವನು ಗಾಂಜಾ ಸೇತಾನಂತ ಹೇಳಿ ಅವರು ಸೇತಿದ್ರು, ಆದ್ರ ಅವರು ಇವರು ಸೇತಾರ ಅಂತ ಹೇಳಿ ನೋಡಿಕ್ಸಂದ್ ಬ್ಯಾರೆದವ್ರು ಏನ್ ಸೇತಾರಲ್ಲ, ಇದು ತಪ್ಪು, ಇದು ತಪ್ಪು. ನೀವು ಎಲ್ಲ ಮತ್ತು ಶಿವನ ಅವತಾರಿಗಳಾಗಿದ್ರೆ, ನೀವು ಪವಾಡ ಪುರುಷಗಳಾಗಿದ್ರೆ ಅದರಿಂದ ನಿಮ್ಗೆ ಯಾವುದೋ ತೊಂದರೆ ಇಲ್ಲ ಅಂತಂದ್ರೆ ನೀವು ಸೇದ್ರಿಪ್ಪ, ನೀವು ಸೇದ್ರಿ. ಆದ್ರೆ ನೀವ್ಯಾರು ಅಂಥವ್ರಲ್ಲ, ನೀವೆಲ್ಲ ಅಧ್ಯಯನಕ್ಕಾಗಿ ಬಂದವರು, ಇಂಥದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ, ಅದೆಲ್ಲ ತಪ್ಪು ಅಂಥೇಳಿ ಗರಗದ ಮಡಿವಾಳೇಶನವರು ಜನರಿಗೆ ತಿಳಿಸಿ ಹೇಳ್ತಿದ್ರು. ಆಯಿತು, ಮಥುರಾ ಕ್ಷೇತ್ರವನ್ನ ಮುಗಿಸ್ಕೊಂಡು ಅಲ್ಲಿಂದ ನೋಡ್ರಿ ನೆಟ್ಟಗ ಎಲ್ಲಿ ಹೋಗಬೇಕಾಗಿತ್ತು ಅಂದ್ರೆ ಅವರು ಶ್ರೀಶೈಲ ಕ್ಷೇತ್ರಕ್ಕೆ ಹೋಗೋರಿದ್ರು. ಶ್ರೀಶೈಲ ಮಲ್ಲಿಕಾರ್ಜುನನನ್ನ ನೋಡ್ಬೇಕಾಗಿತ್ತು, ಶ್ರೀಶೈಲ ಮಲ್ಲಿಕಾರ್ಜುನನ ನೋಡ್ಬೇಕಾಗಿತ್ತು. ಅಲ್ಲಿಂದ ಹೊರಡ್ತಾರ. ಅಲ್ಲಿಂದ ಹೊರಡ್ಕೊಂತ ಶ್ರೀಶೈಲಕ್ಕೆ ಹೊರಡುವಂತ ಸಂದರ್ಭದೊಳಗೆ ಇನ್ನೇನು ಆಂಧ್ರ ಪ್ರದೇಶವನ್ನ ಅವರು ಪ್ರವೇಶ ಮಾಡಿರ್ತಾರ. ಆ ಆಂಧ್ರ ಪಟ್ಟಣದೊಳಗೆ ಒಬ್ಬ ಏನಪ್ಪಾ ಅಂತಂದ್ರ ಗರ್ವಿಷ್ಠ ಇದ್ದ. ಎಂತಹ ಗರ್ವಿಷ್ಠ ಅಂದ್ರ ಅವ ಪಂಡಿತ, ಎಲ್ಲವನ್ನ ನಾನೇ ತಿಳ್ಕೊಂಡು ಬಿಟ್ಟಿನಿ, ನನ್ನಂತಹ ಶಾಣೆ ಮನುಷ್ಯನ ಯಾವೂ ಇಲ್ಲ ಅಂತೇಳಿ ತಿಳ್ಕೊಂಡು ಬಿಟ್ಟಿದ್ದ.
ಆದ್ರೆ ಅವನ ಗರ್ವವನ್ನು ಹರಣ ಮಾಡ್ಲಾಕ ಸಾಕ್ಷಾತ್ ಶಿವನ ಅವತಾರಿಗಳಾದ ಗರಗದ ಮಡಿವಾಳಜ್ಜನವರೇ ಬರಬೇಕಾಗಿತ್ತು. ಬಂದ್ರು, ಅವನ ಜೊತೆ ವಾಗ್ವಾದಕ್ಕೂ ನಿಂತರು. ಮಾತಿನ ಚಕಮಕಿ ಹೆಂಗೆ ಬೆಳೀತಂದ್ರ, ಇವರಿಗೆ ಪ್ರಶ್ನೆಗಳಿಗೆ ಉತ್ತರ ಅವನು, ಅವನ ಪ್ರಶ್ನೆಗಳಿಗೆ ಉತ್ತರ ಇವನು, ಹಿಂಗೆ ಕೊಟ್ಕೊಂತ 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 ಜನ ಇವರಿಬ್ಬರ ಮಾತಿನ ಚಕಮಕಿಯನ್ನು ನೋಡಿ ದಿಗ್ಭ್ರಾಂತರಾದರು. ಏನಪ್ಪ ಏನಿದು, ಯಾರು ಸೋಲ್ತಾರೋ ಯಾರು ಗೆಲ್ತಾರೋ ಅನ್ನೋದ ಮಾ ಆ ಊಹೆ ಮಾಡ್ಕೊಲಿಕ್ಕೆ ಕಷ್ಟ ಆಗ್ಲಿಕ್ಕತ್ತದ. ಎಂತಹ ಅದ್ಭುತ ಪಾಂಡಿತ್ಯ ಐತಪ್ಪ ಇವರಿಬ್ಬರು ನಡ್ಬರ್ಕ ಅಂಥೇಳಿ. ಅವನಷ್ಟು ಗರ್ವಿಷ್ಠ ಇದ್ರೂ ಸಹ ಪಾಂಡಿತ್ಯದೊಳಗೆ ಬಹಳ ಎತ್ತಿದ ಕೈ ಇದ್ದ. ಆಯ್ತು ನೋಡೇ ಬಿಡೋಣ ಅಂದಂಗ ಗರಗದ ಮಡಿವಾಳೇಶ್ವರನವರು ಪ್ರಶ್ನೆಗಳ ಮ್ಯಾಗ ಪ್ರಶ್ನೆಗಳನ್ನು ಸುರಿಮಳೆ ಸುರಿಲಿಕ್ಕತ್ರು. ಆ ಆಂಧ್ರದ ಏನಪ್ಪಾ ಅಂತಂದ್ರ ಗರ್ವಿಷ್ಠ ತಬ್ಬಿಬ್ಬಾಗಿ ಹೋದ. ತಬ್ಬಿಬ್ಬಾಗಿ ಹೋದ. ಸಾಕು ಸಾಕು ಗುರುವರ್ಯ, ಸಾಕು ಅನ್ನೋ, ಸಾಕು, ಇನ್ನು ನನ್ನ ಕೈಲಿ ಉತ್ತರಿಸಲು ನಾನು ಅಸಮರ್ಥ. ನಿಮ್ಮ ದಿವ್ಯವಾದಂತಹ ಈ ಜ್ಞಾನದ ಮುಂದೆ ನನ್ನ ಜ್ಞಾನ ಅಲ್ಪ ಆಯಿತು, ನನ್ನ ಕ್ಷಮೆ ಇರಲಿ, ನನ್ನ ಗರ್ವವನ್ನು ನೀವು ಹರಣ ಮಾಡಿದ್ರಿ, ನೀವು ಅದ್ಭುತ ಜ್ಞಾನಿಗಳು ಅಂಥೇಳಿ ಗರಗದ ಮಡಿವಾಳಜ್ಜನವರ ಪಾದಗಳ ಮ್ಯಾಗ ಎರಗಿಬಿಟ್ಟ. ಇದೇ ನೋಡ್ರಿ, ಯಾವಾಗಲೂ ಜ್ಞಾನ ಸಂಪನ್ನ ಆಯಿತು ಅಂದ್ರೆ ಆ ವ್ಯಕ್ತಿ ಬಹಳ ಸರಳ ಆಗ್ತಾನ. ಯಾವಾಗಲೂ ತುಂಬಿದ ಕೂಡ ತುಳುಕುವುದಿಲ್ಲ. ಅರ್ಧ ಜ್ಞಾನವನ್ನು ಯಾರು ಇಟ್ಕೊಂಡಿರ್ತಾರೋ ಅವ್ರಿಗೆ ಎಲ್ಲೆಲ್ಲದ ಗರ್ವ ಬಹಳ ಇರ್ತೈತಿ. ಏನೋ ಒಂದ್ ಎರಡು ಮೂರು ಡಿಗ್ರಿ ಪಡ್ಕೊಂಡಿರ್ತಾರೋ, ನಾನಾ ಶಾಣೆ ಭಾಳ ಅಂತ ಮೆರೀತಿರ್ತಾರ. ಎಂತೆಂತಹ ಶಾಣೆ ಮನುಷ್ಯರು ಇಲ್ರಿ ಈ ಭೂಮಿ ಮ್ಯಾಗ. ಎಂತೆಂತಹ ಶಾಣೆ ಮನುಷ್ಯರಿದ್ದಾರೆ. ಎಷ್ಟೇ ಅಪಾರವಾದ ಜ್ಞಾನ ಇದ್ರು ನಾವಿನ್ನೂ ತಿಳ್ಕೊಬೇಕಾದ್ದು ಸಾಗರದಷ್ಟದ ಅಂತೇಳಿ ಅಂತಿರ್ತಾರ. ಇನ್ನು ಅರ್ಧ ಮರ್ಧ ತಿಳ್ಕೊಂಡವ್ರು ಅಂತಿರ್ತಾರ, ನಾನು ಎಲ್ಲ ತಿಳ್ಕೊಂಡ ಬಿಟ್ಟೇನೆ ಅಂತ ಹೇಳ್ತಿರ್ತಾರ. ನೋಡ್ರಿ, ಇಂಥ ಪರಿಸ್ಥಿತಿಯೊಳಗ ಅಷ್ಟು ಅದ್ಭುತ ಜ್ಞಾನವನ್ನು ಇಟ್ಟುಕೊಂಡ ಗರಗದ ಮಡಿವಾಳಜ್ಜನವರು ಆ ಆ ಮಾತಿನ ಚಕಮಕಿಯೊಳಗ ಗೆದ್ದು ತೋರಿಸ್ರು. ಆ ಆಂಧ್ರನ ಏನಪ್ಪಾ ಅಂತಂದ್ರೆ ಆಂಧ್ರ ವ್ಯಕ್ತಿಯ ಗರ್ವವನ್ನು ಹರಣ ಮಾಡ್ರು. ಅವನ ಗರ್ವ ಹರಣಾತು, ಇವರ ಪಾದದ ಮ್ಯಾಗೆ ಎರಗಿದ. ಆಯ್ತು, ನಿನಗೆ ಒಳ್ಳೇದಾಗಲಿ, ಜ್ಞಾನ ಅದ, ಅದನ್ನ ಸತ್ಕಾರ್ಯಕ್ಕೆ ಬಳಸಪ್ಪ, ಜ್ಞಾನ ಅದ ಅಂದ್ರೆ ಅದನ್ನ ಸತ್ಕಾರ್ಯಕ್ಕೆ ಬಳಸು ಅಂತ ಹೇಳಿ ಅಲ್ಲಿಂದ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನವನ್ನ ಮಾಡ್ತಾರ. ಅಲ್ಲಿ ಒಂದೆರಡು ದಿವಸ ತಂಗುತ್ತಾರ, ಪೂಜಾ ಕೈಂಕರ್ಯಗಳನ್ನ ಅಲ್ಲಿ ನೆರವೇರಿಸ್ತಾರ. ಸಂತೃಪ್ತರಾಗಿ ಅಲ್ಲಿಂದ ತಮ್ಮ ಮೂಲ ಸ್ಥಳಕ್ಕೆ ಏನಪ್ಪಾ ಅಂತಂದ್ರ ಕರ್ನಾಟಕದ ಕಡೆ ಆಗಮಿಸ್ತಾರ. ಆಗಮಿಸಿ ಏನಪ್ಪಾ ಅಂತಂದ್ರ ಮತ್ತ ತಮ್ಮ ಬಂಧು ಬಾಂಧವರು, ತಮ್ಮ ಏನು ಮಠಕ್ಕೆ ಸಂಬಂಧಪಟ್ಟ ಜನ ಅದರ, ಶಿಷ್ಯಂದ್ರದರ, ಊರಿನ ಜನ ಅದರ, ಅವರಿಗೆಲ್ಲ ಭೇಟಿಯಾಗಿ ಉಭಯ ಕುಶಲೋಪರಿಗಳನ್ನು ಮಾಡ್ಕೊಂತ ಮತ್ತೆ ಅವರು ತಮ್ಮ ಮುಂದಿನ ಕೆಲಸಕ್ಕೆ ಅಣಿಯಾಗ್ತಾರ. ಅದಾದ ನಂತರ ಏನಾಯಿತು ಅನ್ನುವಂಥ ವಿಷಯವನ್ನು ಮತ್ತೊಂದು ಭಾಗದಲ್ಲಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.